ಜನಾರ್ದನ ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿ ನಮೋಸ್ತುತೇ.
ಒಂದು ಎರಡು ದೇಶ ಅಲ್ಲ, 37 ದೇಶ. ಒಂದ್ ದಿವಸಕ್ಕೆ ಕನಿಷ್ಠ 2 ಕಡೆ 3 ಕಡೆ ನನ್ನ ಭಾಷಣ ಇದ್ದೇ ಇರುತ್ತೆ. ಯಾಕೆ ನಾನು ಸರ್ಕಾರಿ ಶಾಲೆಯಲ್ಲಿ ಓದ್ತಿಲ್ವಾ? ಸರ್ಕಾರಿ ಶಾಲೆಯ ಮಕ್ಕಳು ಉತ್ತಮವಾಗಿ ನೋಡಿ, ಈ ರಾಮು ಇದೇ ಕಾಲೇಜಲ್ಲಿ ಓದಿ ಇದೇ ಚೇರ್ ಮೇಲೆ ಕೂತ್ಕೊಳ್ಳುವಂತ ವ್ಯವಸ್ಥೆ ಆಯ್ತು. ಅದು ನಮ್ಮಲ್ಲಿ ನಾನು ಈ ಗೌರ್ಮೆಂಟ್ ಶಾಲೆಯಲ್ಲಿ ಓದಿ ಮಕ್ಕಳೇ ತಿಳ್ಕೊಳ್ಳಿ, 18,000 ಕಡೆ ಭಾಷಣ ಮಾಡಿದ್ದೀನಿ, 18,000 ಭಾಷಣ ಮಾಡಿದ್ದೀನಿ. ಈ ಕೈ ಬೆರಳನ್ನ ಮಡಿಸ್ತಾ ಇದ್ದೀನಿ. ಮಡಿಸ್ತಾ ಇರೋದು ಸತ್ಯ ನೋಡಿ, ಮಡಿಸ್ತಾ ಇರೋದು ಸತ್ಯ, ಮಡ್ಚಿರೋದು ಸತ್ಯ. ಈ ಬೆರಳು ಒಳಗಡಿಕೆ ನಿಮಗ್ ಕಾಣಾಗೆ ಈ ಬಟ್ಟೆ ಹಾಕ್ತಾ ಇದ್ದೀನಿ. ಎಷ್ಟು ನೋಡಿ ಹಿಂಗೆ ಹಾಕಿದ್ದೀನಿ, ಹಾಕಿದ್ರೊಳಗಡೆ ಪಂಚ್ ಮಾಡಿದ್ದೀನಿ ಸತ್ಯ. ಕಂಪ್ಲೀಟ್ ಆಗಿ ಅದು ಈಚೆಗೆ ಬರಬಾರ್ದು ಅಂತ ಹೇಳಿ ಅಲ್ಲೇ ಪ್ರೆಸ್ ಮಾಡಿದ್ದೀನಿ. ಆದ್ರೆ ಒಂದೊಂದೇ ಬೆರಳನ್ನ ಹಿಂಗ್ ಓಪನ್ ಮಾಡಿದ್ರೆ ಅಲ್ಲಿ ಖರ್ಚೀಪ್ ಇಲ್ಲ. ಯಾವ ಖರ್ಚೀಪ್ ಇಲ್ಲ, ಜನ ಹೇಳ್ತಾರೆ ಅವ್ರು ಮಾಯ ಮಾಡ್ಬಿಟ್ರು, ನಮ್ಗೆ ಇನ್ನೇನೋ ಮಾಡ್ಬಿಟ್ರು ಅಂತ ಹೇಳ್ತಾರೆ. ಖಂಡಿತ ಹಂಗ್ ಮಾಡಕ್ ಆಗಲ್ಲ. ಸೈನ್ಸ್ ಅವರಿಗೆ ತುಂಬ ಹೃದಯದ.
ಸುಖ ಸಂಪದಂ.